ನಮಸ್ಕಾರ ಸ್ನೇಹಿತರೆ, Edu Needs ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. 2024ರ ಕರ್ನಾಟಕ TETಗೆ ಕ್ಷಣಗಣನೆ ಆರಂಭ ಆಗಿದೆ. ಇದೇ ಜೂನ್ 30ರಂದು ಕರ್ನಾಟಕ TET 2024 ನಡೆಸೋದಕ್ಕೆ ಇಲಾಖೆ ತೀರ್ಮಾನ ಮಾಡಿದೆ. ಈ ಸಂದರ್ಭದಲ್ಲಿ 2024ರ ಕರ್ನಾಟಕ TETನಲ್ಲಿ 120ಕ್ಕಿಂತ ಹೆಚ್ಚು ಅಂಕಗಳನ್ನು ಪಡೆಯೋದು ಹೇಗೆ, ಯಾವ ಪುಸ್ತಕಗಳನ್ನು ಓದಿದ್ರೆ ನಾವು 120ಕ್ಕಿಂತ ಹೆಚ್ಚು ಅಂಕಗಳನ್ನು ಪಡೆಯಬಹುದು, ಸೊ ಅತ್ಯಂತ ಕಡಿಮೆ ಅವಧಿಯಲ್ಲೇ ಇರುವಂತಹ ಸ್ವಲ್ಪ 90 ದಿನಗಳಲ್ಲೇ ನಾವು ಓದಿ ಉತ್ತಮ ಅಂಕಗಳನ್ನು ಪಡೆಯುವಂಥದ್ದು ಹೇಗೆ, ಇದಕ್ಕಾಗಿ ಬೆಸ್ಟ್ Reference ಪುಸ್ತಕಗಳು ಯಾವ್ಯಾವುದು, ಕಡಿಮೆ ಅವಧಿನಲ್ಲೇ ನಾವು ಓದಬೇಕು ಅಂದ್ರೆ ಏನೇನು ಟಿಪ್ಸನ್ನು ಫಾಲೋ ಅಪ್ ಮಾಡಬೇಕಾಗುತ್ತೆ, ಏನೇನು ಸ್ಟ್ರಾಟಜಿಗಳನ್ನು ಯೂಸ್ ಮಾಡಬೇಕಾಗುತ್ತೆ ಅನ್ನುವಂಥದ್ದು ಇರ್ಬೋದು. ಅಥವಾ ನಾವು TETಯನ್ನು ಪಾಸ್ ಆಗೋದಕ್ಕೆ ಪರ್ಟಿಕ್ಯುಲರ್ಲಿ ನಾವು ಏನೇನು ಮಾಡ್ತಾ ಇದ್ವಿ ಮತ್ತು ಅದಕ್ಕೆ ಸಂಬಂಧಪಟ್ಟಂತ ಏನು ಎಕ್ಸ್ಪೀರಿಯನ್ಸಸ್ ಆಗ್ತಾ ಇತ್ತು, ಸೊ Reference ಪುಸ್ತಕವನ್ನು ಆಯ್ಕೆ ಮಾಡಿಕೊಳ್ಳುವಂತಹ ಸಂದರ್ಭದಲ್ಲಿ ಏನೇನು ನಾವು ಸ್ವಲ್ಪ ಎಚ್ಚರಗಳನ್ನು ವಹಿಸಬೇಕಾಗುತ್ತೆ, ಸೊ ಇತ್ಯಾದಿ 2024ರ ಕರ್ನಾಟಕ TETನಲ್ಲಿ 120ಕ್ಕಿಂತ ಅಧಿಕ ಅಂಕಗಳನ್ನು ಪಡೆಯೋದು ಹೇಗೆ ಅನ್ನುವ ನಿಮ್ಮ ಈ ಒಂದು ಪ್ರಶ್ನೆಗೆ ಉತ್ತರಿಸುವಂತಹ ಪ್ರಯತ್ನವನ್ನ ವಿವಿಧ ಆಯಾಮಗಳ ಮೂಲಕ ಮಾಡ್ತಾ ಇದ್ದೀನಿ. ವಿಡಿಯೋ ಆರಂಭ ಮಾಡೋಣ. ಆರಂಭ ಮಾಡೋದಕ್ಕಿಂತ ಪೂರ್ವದಲ್ಲಿ ನೀವೇನಾದರೂ Edu Needsಗೆ ಹೊಸಬರಾಗಿದ್ರೆ ಅಥವಾ ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆದ್ಮೇಲೆ ಮೊದಲಿಗೆ ಒಂದು 2-3 ವಿಷಯಗಳನ್ನು ನಿಮ್ಮ ಜೊತೆಗೆ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಕರ್ನಾಟಕ TET ಪ್ರತಿ ವರ್ಷ ನಡೆಯುವಂತಹ ಒಂದು ಶಿಕ್ಷಕರ ಅರ್ಹತಾ ಪರೀಕ್ಷೆ. ಸೊ ನೀವು ಕಳೆದ ವರ್ಷ ಬರೆದು 100 ಅಂಕಗಳನ್ನು ಪಡ್ಕೊಂಡಿದ್ರಿ ಅಂದ್ರೆ ಈ ವರ್ಷ ಬರೆದು 120 ಅಂಕಗಳನ್ನು ಪಡೆಯೋದಕ್ಕೂ ಕೂಡ ನಿಮ್ಗೆ ಅವಕಾಶ ಇರುತ್ತೆ. ಇಲ್ಲ ಸರ್, ನಾನು ಮೊದಲ ಬಾರಿಗೆನೆ ಬರೀತಾ ಇದ್ದೀನಿ, ಇದೇ ಫಸ್ಟ್ ಅಟೆಂಪ್ಟು ಅಂತ ಅನ್ನೋರು ಕೂಡ ನೀವು ಫಸ್ಟ್ ಅಟೆಂಪ್ಟ್ನಲ್ಲೇ ಉತ್ತಮ ಅಂಕಗಳನ್ನು ಕೂಡ ಪಡೆಯೋದಕ್ಕೆ ಅವಕಾಶಗಳಿದೆ. ಆ ಎಲ್ಲ ಸ್ಟ್ರಾಟಜಿಗಳ ಬಗ್ಗೆ ಮಾತನಾಡ್ತಾ ಹೋಗೋಣಂತೆ. ಸೊ ಮೊದಲಿಗೆ ಒಂದಿಷ್ಟು ವಿಷಯಗಳನ್ನ ನಾವಿಲ್ಲಿ ನೋಡ್ಬೇಕಾಗತ್ತೆ. ಏನು ಅಂತಂದ್ರೆ, ಮೊದಲ ಪ್ರಯತ್ನದಲ್ಲಿ ಅಥವಾ ಕಡಿಮೆ ಅವಧಿನಲ್ಲಿ ನಾವು TETಯನ್ನು ಪಾಸ್ ಆಗಬೇಕು, 120+ ಅಂಕಗಳನ್ನ ಪಡಿಬೇಕು ಅಂತಂದ್ರೆ ಫಸ್ಟ್ ಆಫ್ ಆಲ್ ನಮಗೆ ಸಿಲೆಬಸ್ ಗೊತ್ತಿರಬೇಕು. ಏನ್ ಇದೆ ಆಳ ಅಗಲ ಸಿಲೆಬಸ್ ಅನ್ನೋದು ಗೊತ್ತಿರಬೇಕು. ಸಿಲೆಬಸ್ಸೇ ಒಂದಿರುತ್ತೆ, ನಾವೇ ಒಂದು ಓದ್ತಾ ಇರ್ತೀವಿ. ಆ ಸಿಲೆಬಸ್ಗೂ ನಾವು ಓದ್ತಾ ಇರೋದಕ್ಕೂ ಸಂಬಂಧನೇ ಇರೋದಿಲ್ಲ. ಹಾಗಾಗಿ ನಾವಿಲ್ಲಿ ಎಷ್ಟು ಓದಬೇಕು ಅನ್ನೋದಕ್ಕಿಂತ ಏನನ್ನ ಓದಬೇಕು ಮತ್ತು ಹೇಗೆ ಓದಬೇಕು ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಉದಾಹರಣೆಗೆ ಹೇಳೋದಾದ್ರೆ, ಸೈಕಾಲಜಿ ವಿಷಯದಲ್ಲಿ ನೀವು ಎಲ್ಲಾ ಚಾಪ್ಟರ್ಗಳನ್ನ TETಗೆ ಓದಬೇಕು ಅಂತ ಏನೂ ಇಲ್ಲ. ಅದಕ್ಕಾಗಿ ಡಿಪಾರ್ಟ್ಮೆಂಟು ಇಷ್ಟೇ ಚಾಪ್ಟರ್ಗಳನ್ನ ಓದಬೇಕು, ಇಷ್ಟೇ ಕಾನ್ಸೆಪ್ಟ್ಗಳನ್ನ ಓದಬೇಕು ಅನ್ನುವಂಥ ಒಂದು ನಿಯಮವನ್ನ ಕೂಡ ರೂಪಿಸಿದೆ. ನೀವು ಸಿಲೆಬಸ್ ಅನ್ನ ಕಂಪ್ಲೀಟ್ ರಿವ್ಯೂ ಮಾಡಿದ್ರಿ ಅಂತಂದ್ರೆ ಅಲ್ಲಿ ಬೆಳವಣಿಗೆ ಮತ್ತು ವಿಕಾಸ ಇರಬಹುದು, ಮೌಲ್ಯಮಾಪನ ಇರಬಹುದು, ಕ್ರಿಯಾ ಸಂಶೋಧನೆ ಇರಬಹುದು, ಸೊ ಬುದ್ಧಿಶಕ್ತಿಗೆ ಸಂಬಂಧಪಟ್ಟಂತೆ ಇರಬಹುದು, ಹಿಂಗೆ ಒಂದಿಷ್ಟು ಸ್ಪೆಸಿಫಿಕ್ ಆದಂತಹ ಕಾನ್ಸೆಪ್ಟ್ಗಳನ್ನ ಮಾತ್ರ ನಮಗೆ ಇಲ್ಲಿ TETನಲ್ಲಿ ಕೊಡಲಾಗಿರುತ್ತೆ. ಸೊ ನಂತರದಲ್ಲಿ ನಾನು ನಿಮಗೆ ಇದರ TETಯ 2024ರ ಸಿಲೆಬಸ್ ಅನ್ನ ಡಿಸ್ಕ್ರಿಪ್ಷನ್ ಲಿಂಕ್ ಕೊಟ್ಟಿರ್ತೀನಿ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಡೌನ್ಲೋಡ್ ಮಾಡ್ಕೊಂಡು ಆರಾಮಾಗಿ ನೀವು ಒಂದ್ಸಲ ರಿವ್ಯೂ ಮಾಡಿ, ಅದೇನು ಸಮಸ್ಯೆ ಇಲ್ಲ. ಬಟ್ ಏನು ಓದಬೇಕು ಅನ್ನೋದು ಮತ್ತೆ ಹೇಗೆ ಓದಬೇಕು ಅನ್ನೋದು ನಿಮ್ಗೆ ಗೊತ್ತಿತ್ತು ಅಂತಂದ್ರೆ ಅವಾಗ ನಿಮ್ಗೆ ಎಷ್ಟು ಓದಬೇಕು ಅನ್ನೋದು ಮ್ಯಾಟರ್ ಆಗೋದಿಲ್ಲ. ಬಿಡಿ ಬಿಡಿಯಾಗಿ ಓದೋದಕ್ಕಿಂತ ಇಡಿಯಾಗಿ ನಾವು ಅರ್ಥಪೂರ್ಣವಾಗಿ ಓದೋದು ಬಹಳ ಮುಖ್ಯ ಆಗುತ್ತೆ. ಹಾಗಾಗಿ ನಾವಿಲ್ಲಿ ಎಷ್ಟು ಓದಬೇಕು ಅನ್ನೋದು ಮ್ಯಾಟರ್ ಆಗೋದಿಲ್ಲ, ಏನ್ ಮತ್ತೆ ಹೇಗೆ ಓದಬೇಕು ಅನ್ನೋದನ್ನ ನೀವು ಪಠ್ಯಕ್ರಮವನ್ನ ನೋಡಿಕೊಂಡು ಡಿಸೈಡ್ ಮಾಡಿ ಓದ್ಕೊಳ್ಳಿ. ಎಲ್ಲವನ್ನ ಓದುವಂತ ಅವಶ್ಯಕತೆ ಇರೋದಿಲ್ಲ. ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನ ಬಿಡಿಸಿದ್ರಿ ಅಂತಂದ್ರೆ half of your work done, ನಿಮ್ಮ ಅರ್ಧ ಕೆಲಸ ಮುಗ್ದಂಗೆ.
ಯಾಕಂತಂದ್ರೆ ಇದೇ ನಿಮಗೆ ಒಂದು ರೀತಿ ಬ್ಲೂ ಪ್ರಿಂಟ್ ತರ ಕೆಲಸ ಮಾಡುತ್ತೆ. ಎಲ್ಲಿಂದ ಪ್ರಶ್ನೆಗಳು ಬಂದಿದಾವೆ, ನೀವು 5 ವರ್ಷದ ಕ್ವಶನ್ ಪೇಪರ್ಗಳು ಬೇಕಾದ್ರೆ ಟ್ಯಾಲಿ ಮಾಡಿ. ಸೈಕಾಲಜಿನಲ್ಲಿ ಡಿಸ್ಲೆಕ್ಸಿಯಾ, ಡಿಸ್ಗ್ರಾಫಿಯಾ, ಡಿಸ್ಕ್ಯಾಲ್ಕುಲಿಯಾ ಈ 3 ಕಾನ್ಸೆಪ್ಟ್ಗಳು ಪ್ರತಿ ವರ್ಷದ ಪ್ರಶ್ನೆ ಪತ್ರಿಕೆನಲ್ಲಿ ಕೂಡ ರಿಪೀಟ್ ಆಗಿರ್ತವೆ. ಸೊ ಇದರ ಅರ್ಥ ಏನು ಅಂತಂದ್ರೆ, ಸೊ ಡಿಪಾರ್ಟ್ಮೆಂಟು ಅವ್ರು ಏನು ಸಿಲೆಬಸ್ ಹೇಳಿದ್ದಾರೆ ಅದೇ ಸಿಲೆಬಸ್ ಮೇಲೆ ಮಾತ್ರ ಫೋಕಸ್ ಮಾಡ್ತಾ ಇದ್ದಾರೆ. ನಾವು ಹೆಚ್ಚುವರಿಯಾಗಿ ಓದ್ತಾ ಇದ್ದೀವಿ. ಕ್ವಶನ್ ಪೇಪರ್ಗಳಲ್ಲಿ ಏನ್ ಇದೆ ಅನ್ನೋದನ್ನ ನಾವು ಅರ್ಥಕೊಂಡ್ವಿ ಅಂತಂದ್ರೆ ಅದರ ಆಚೆ ಈಚೆ ಡಿಸ್ಕ್ಯಾಲ್ಕುಲಿಯಾ ಈ ವರ್ಷ ಕೇಳಿದಾರೆ ಅಂತಂದ್ರೆ ಮುಂದಿನ ವರ್ಷ ಡಿಸ್ಗ್ರಾಫಿಯಾ ಆದ್ರೂ ಕೇಳ್ತಾರೆ ಅಥವಾ ಡಿಸ್ಕ್ಯಾಲ್ಕುಲಿಯಾ ಆದ್ರೂ ಕೇಳ್ತಾರೆ. ಡಿಸ್ಗ್ರಾಫಿಯಾ, ಡಿಸ್ಕ್ಯಾಲ್ಕುಲಿಯಾ, ಡಿಸ್ಲೆಕ್ಸಿಯಾ ಈ 3 ಕಾನ್ಸೆಪ್ಟ್ಗಳೇನಿದಾವೆ. ಡಿಸ್ಲೆಕ್ಸಿಯಾ ಅಂತಂದ್ರೆ ಓದಿಗೆ ಸಂಬಂಧಪಟ್ಟಂತಹ ಒಂದು ಕೊರತೆಯನ್ನ ಹೇಳುತ್ತೆ. ಡಿಸ್ಗ್ರಾಫಿಯಾ ಅನ್ನೋದು ಬರವಣಿಗೆಯ ಕೊರತೆಯನ್ನ ಹೇಳುತ್ತೆ. ಡಿಸ್ಕ್ಯಾಲ್ಕುಲಿಯಾ ಅನ್ನೋದು ಅಂಕಗಣಿತದ ದೌರ್ಬಲ್ಯ ಅಥವಾ ಕೊರತೆಯನ್ನ ಹೇಳುವಂಥದ್ದು. ಸೊ ಈ ರೀತಿಯಾಗಿ ನಮ್ಮ ಕಾನ್ಸೆಪ್ಟ್ಗಳೇನಿದಾವೆ, ನಮ್ಮ ಸಿಲೆಬಸ್ ಏನಿದೆ ಅನ್ನೋದನ್ನ ಮಾತ್ರ ನಾವು ಫೋಕಸ್ ಮಾಡಿದ್ವಿ ಅಂತಂದ್ರೆ ನಮ್ಮ ಒಂದು ಸ್ಕೋರ್ ಮಾಡುವಂತಹ ಒಂದು ಮೆಥಡ್ ಅಥವಾ ನಮ್ಮ ಸ್ಕೋರ್ ಮಾಡುವಂತಹ ದಾರಿ ಏನಿತ್ತು ಅದು ಇನ್ನಷ್ಟು ಸುಗಮವಾಗುತ್ತೆ. ನೀವು 10 ಪುಸ್ತಕಗಳನ್ನ ಒಂದೊಂದು ಸಲ ಓದೋದಕ್ಕಿಂತ ಒಂದು ಪುಸ್ತಕವನ್ನ 10 ಸಲ ಓದೋದು ಬಹಳ ಸೂಕ್ತ. ನೀವು ಬೇರೆ ಬೇರೆ ಆಥರ್ಗಳದ್ದು ಅದು ಚೆನ್ನಾಗಿದೆ ಇದು ಚೆನ್ನಾಗಿದೆ ಅಂತ ಹೇಳಿ ಇಂಗ್ಲಿಷ್ ಗ್ರಾಮರ್ನಲ್ಲಿ 10 ಪುಸ್ತಕವನ್ನ ಓದ್ಬಿಟ್ರಿ ಅಂತಂದ್ರೆ ಕನ್ನಡ ಗ್ರಾಮರ್ ಯಾವಾಗ ಓದ್ತೀರಿ, ಸೈಕಾಲಜಿ ಯಾವಾಗ ಓದ್ತೀರಿ, ಸೋಷಿಯಲ್ ಸ್ಟಡೀಸ್ ಯಾವಾಗ ಓದ್ತೀರಿ, EVS, maths, science ಅದೆಲ್ಲ ಯಾವಾಗ ಓದ್ತೀರಿ? ಹಾಗಾಗಿ ಒಂದು ಪುಸ್ತಕವನ್ನ 10 ಬಾರಿ ಓದೋದು ಬಹಳ ಸೂಕ್ತ. ಅದರ ಬದಲಿಗೆ ನೀವು 10 ಪುಸ್ತಕಗಳನ್ನ ಅರ್ಧ ಅರ್ಧ ಓದಿ ಅದರಲ್ಲಿಂದ ಒಂದು ಕಾನ್ಸೆಪ್ಟು ಇದರಲ್ಲಿಂದ ಒಂದು ಕಾನ್ಸೆಪ್ಟ್ ಓದಿದ್ರಿ ಅಂತಂದ್ರೆ ನಿಮಗೆ ಕಾನ್ಸೆಪ್ಟು ಕ್ಲಿಯರ್ ಆಗೋದಿಲ್ಲ ಮತ್ತು ಅದು ವ್ಯವಸ್ಥಿತ ಅಧ್ಯಯನ ಅಂತ ಕೂಡ ಅನ್ಸ್ಕೊಳ್ಳೋದಿಲ್ಲ. I mean ಅದೊಂದು ಸಿಸ್ಟಮೆಟಿಕ್ ಸ್ಟಡಿ ಆಗಿ ಗುರುತಿಸ್ಕೊಳ್ಳೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಹಾಗಾದ್ರೆ ಸರ್ ಅಡ್ಡಿ ಇಲ್ಲ, ನೀವು ಹೇಳ್ತಾ ಇದ್ರಿ ನಾನು ಓದ್ತೀನಿ ಒಂದು ಪುಸ್ತಕವನ್ನ 10 ಬಾರಿನೇ ಓದ್ತೀನಿ, 10 ಪುಸ್ತಕ ಒಂದು ಬಾರಿ ಓದೋದಿಲ್ಲ. ಹಾಗಾದ್ರೆ ಒಂದು ವಿಷಯಕ್ಕೆ ಒಂದೊಂದು ಬೆಸ್ಟ್ ಬುಕ್ ಯಾವ್ಯಾವುದು ಅಂತ ಹೇಳಿ ಡೆಫಿನೆಟ್ಲಿ ಹೇಳ್ತೀನಿ. ನೆಕ್ಸ್ಟ್ ಸ್ಲೈಡ್ ಅಲ್ಲಿ, ಅಂದ್ರೆ ಇದರ ನೆಕ್ಸ್ಟ್ ಸ್ಲೈಡ್ ಅಲ್ಲಿ ನಿಮಗೆ ಒಂದು ವಿಷಯಕ್ಕೆ ಒಂದೊಂದು ಬೆಸ್ಟ್ ರೆಫರೆನ್ಸ್ ಬುಕ್ಗಳನ್ನು ಕೂಡ ನಾನು ನಿಮಗೆ ರೆಫರ್ ಮಾಡ್ತೀನಿ. ಇದರ ಬಗ್ಗೆ ವರಿ ಮಾಡ್ಕೊಳ್ಳೋಕೆ ಹೋಗಬೇಡಿ. ಯಾವ ವಿಷಯಕ್ಕೆ ಯಾವ ಪುಸ್ತಕಗಳನ್ನು ಓದಬೇಕು ಅನ್ನೋದನ್ನ ಕೂಡ ಹೇಳ್ತೀನಿ, ಮತ್ತೆ ನಾನು ಯಾವುದನ್ನ ಓದಿದ್ದೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಕೂಡ ಮಾತನಾಡ್ತೀನಿ. ಸೊ ಹಾಗಾಗಿ ಇಷ್ಟು ನಿಮಗೆ ಮೊದಲಿಗೆ ಸಿಲೆಬಸ್ ಕನ್ಫರ್ಮ್ ಇರಬೇಕು. ಸಿಲೆಬಸ್ನ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ಡೌನ್ಲೋಡ್ ಮಾಡಿಕೊಂಡು ಒಂದ್ಸಲ ಡೀಟೇಲ್ ಆಗಿ ನೋಡ್ಕೊಳ್ಳಿ. ನಾನು ಕೂಡ ಅದ್ರ ಬಗ್ಗೆ ಹಿಂದೆ ವಿಡಿಯೋ ಮಾಡಿದ್ದೀನಿ, ಆ ವಿಡಿಯೋದ ಲಿಂಕ್ ಕೂಡ ನಿಮ್ಗೆ ಸಿಗುತ್ತೆ, ಆ ವಿಡಿಯೋನ ಕೂಡ ನೋಡ್ಕೊಳ್ಬಹುದು. ಜೊತೆಗೆ PDF ಕೂಡ ಇರುತ್ತೆ. ಆಮೇಲೆ ಕ್ವಶನ್ ಪೇಪರ್ಸನ್ನು ನೀವು ಕಲೆಕ್ಟ್ ಮಾಡಬೇಕಾಗುತ್ತೆ. ಕ್ವಶನ್ ಪೇಪರ್ಸು, ಆಮೇಲೆ TETಯ ಒಂದು ಸಿಲೆಬಸ್ಸು, ರೆಫರೆನ್ಸ್ ಬುಕ್ಗಳ ಲಿಸ್ಟ್ ಇತ್ತು ಅಂದರೆ ನೀವು ಆರಾಮಾಗಿ ಅರ್ಧ ಕೆಲಸ ಮುಗ್ದಂತೆ. ಆ್ಯಂಡ್ ವೆರಿ ಇಂಪಾರ್ಟೆಂಟ್, TETನಲ್ಲಿ ಅತ್ಯುತ್ತಮ ಅಂಕಗಳನ್ನು ಪಡೆಯೋದಕ್ಕೆ ಒಂದಷ್ಟು ನಿಮಗೆ ವಿಧಾನಗಳು ಏನೇನಿದ್ದಾವೆ, ಸ್ಟ್ರಾಟಜಿಗಳು ಏನೇನು ಯೂಸ್ ಮಾಡ್ಕೊಳ್ಬಹುದು ಅಂದರೆ, the first and foremost ಹಳೆಯ ಕ್ವಶನ್ ಪೇಪರ್ಸ್ ನಿಮ್ಮ ಹತ್ರ ಇರಬೇಕು, ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ ಇರಬೇಕು. ಆ ಕ್ವಶನ್ ಪೇಪರ್ಸನ್ನ ಹೆಚ್ಚು ಹೆಚ್ಚು ನೀವು ಸಾಲ್ವ್ ಮಾಡಿದ್ರಿ ಅಂತಂದರೆ ನೀವು ಜಾಸ್ತಿ ಏನೂ ಮಾಡೋದು ಬೇಡ, ಅದೇ ಕ್ವಶನ್ ಪೇಪರ್ಸನ್ನು ಸಾಲ್ವ್ ಮಾಡಿನೂ ಕೂಡ ಆರಾಮಾಗಿ ನೀವು 80 ಅಂಕಗಳನ್ನು ಪಡ್ಕೊಳ್ತೀರಿ. ಸೊ ನಮಗೆ ಪಾಸಿಂಗಿಗೆ ಬೇಕಾಗಿದ್ದು ಅಥವಾ ಕ್ವಾಲಿಫೈಗೆ ಬೇಕಾಗಿದ್ದು 90 ಅಂಕಗಳು. ನೀವು ಏನೂ ತಯಾರಿ ಮಾಡಲಾರ್ದೆ ಬರೀ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸಿದ್ರೆ ಸಾಕು, ನಾನು ನಿಮಗೆ ಶುವರ್ ಕೊಡ್ತೀನಿ, 80 ಅಂಕಗಳನ್ನು ನೀವು ಆರಾಮಾಗಿ ಪಡ್ಕೊಳ್ತೀರಿ. ಸೊ ಇನ್ನು 10 ಅಂಕಗಳ ಮೇಲ್ ಹೋಗಿ ನಾವು 120ಗೆ ರೀಚ್ ಆಗಬೇಕು, ಅರ್ಹತೆಯನ್ನು ಪಡಿಬೇಕು ಮತ್ತು ಉತ್ತಮ ಅಂಕಗಳನ್ನು ಕೂಡ ಪಡಿಬೇಕು ಅಂದರೆ ಇರುವಂತಹ ಬುಕ್ಗಳ ಬಗ್ಗೆ ಕೂಡ ನಾವು ಮಾತನಾಡೋಣ ಅಂತ. ಆ್ಯಂಡ್ ವೆರಿ ಇಂಪಾರ್ಟೆಂಟ್, ನಿಮ್ಮದೇ ಒಂದು ಸ್ಟೈಲ್ನಲ್ಲಿ ನೀವು ಓದಿ. ಸೊ ಬೇರೆ ಯಾರೋ ದಿನಕ್ಕೆ 8 ತಾಸು ಓದ್ತಾರೆ, 10 ತಾಸು ಓದ್ತಾರೆ, 6 ತಾಸು ಓದ್ತಾರೆ. ನೋ, ನಿಮ್ಮದೇ ಸ್ಟೈಲ್ ಇರುತ್ತೆ. ನೀವು ದಿನಕ್ಕೆ 1 ತಾಸು ಓದಿದ್ರು ಕೂಡ ಅವ್ರು ಏನು ಓದ್ತಾರೆ, ನೀವೇನು ಓದ್ತೀರಿ ಅನ್ನೋದು ಬಹಳ ಮುಖ್ಯ. ಅವರು ಎಷ್ಟು ಓದ್ತಾ ಇದ್ದಾರೆ ಅಂತ ನೀವು ಆಲೋಚನೆ ಮಾಡ್ತಾ ಕೂತ್ರಿ ಅಂದರೆ ನಿಮ್ಮ ಸಮಯನೂ ವ್ಯರ್ಥ ಆಗುತ್ತೆ. ಇನ್ಫ್ಯಾಕ್ಟ್ ನಿಮ್ಗೆ ಓದೋದಕ್ಕೂ ಆಗೋದಿಲ್ಲ. ಹಾಗಾಗಿ ಅವ್ರು ಇವ್ರ ಬಗ್ಗೆ ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ, ಕಂಪ್ಯಾರಿಸನ್ ಅಂತೂ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಸೊ ನಿಮ್ಮ ಸ್ಟ್ರಾಟಜಿ ಏನಿದೆ, ನಿಮ್ಮ ಸ್ಟಡಿ ಪ್ಲಾನ್ ಇದೆ, ನಿಮ್ಮ ಸ್ಟಡಿ ಪ್ಲಾನ್ ಏನಿದೆ, ದಿನಕ್ಕೆ 2 ಗಂಟೆ ಓದಬೇಕು ಅನ್ನುವಂಥ ಸ್ಟಡಿ ಪ್ಲಾನ್ ಇತ್ತು ಅಂದರೆ 2 ಗಂಟೆ ಅಚ್ಚುಕಟ್ಟಾಗಿ ಓದುವಂಥದ್ದನ್ನ ರೂಢಿಸ್ಕೊಳ್ಳಿ, ಆರಾಮಾಗಿ ನೀವು ಕೂಡ ಸಕ್ಸಸ್ ಆಗ್ತೀರಿ. ಸೊ ಪೇಪರ್ 1 ಮತ್ತು ಪೇಪರ್ 2ರಲ್ಲೂ ಕೂಡ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸ್ವಲ್ಪ ಫೋಕಸ್ ಅನ್ನ ಮಾಡಬೇಕಾಗತ್ತೆ ನೀವು. Because ನೀವು ಕನ್ನಡ ಮತ್ತು ಇಂಗ್ಲೀಷ್ ಗ್ರಾಮರ್ನನ್ನ ಬೇಸಿಕ್ ಗೊತ್ತಿತ್ತು ನಿಮ್ಗೆ ಅಂತಂದ್ರೆ ನೀವು ಸಪ್ರೇಟ್ ಆಗಿ ಮತ್ತೊಂದ್ಸಲ ಕನ್ನಡ ಇಂಗ್ಲೀಷ್ ಗ್ರಾಮರ್ ಓದ್ಲಿಲ್ಲ ಅಂದ್ರೂ 30ಕ್ಕೆ 20ರಿಂದ 25 ಅಂಕಗಳನ್ನ ತಗೊಳ್ತೀರಿ. ಬೇಕಿದ್ರೆ ನೀವು ಒಂದು TET question paper ಅನ್ನ ಈಗಲೇ ತಗೊಂಡು ಸಾಲ್ವ್ ಮಾಡಿ ನೋಡಿ, ಕನ್ನಡ ಮತ್ತು ಇಂಗ್ಲೀಷ್ ಗ್ರಾಮರಲ್ಲಿ 20 ಅಂಕಗಳನ್ನ ನೀವು ಕಣ್ಣು ಮುಚ್ಕೊಂಡು ತಗೊಂಡೇ ತಗೋತೀರಿ. ಇನ್ಫ್ಯಾಕ್ಟ್ ನಮಗೆ ಎಜುಕೇಷನಲ್ ಸೈಕಾಲಜಿ ಟಫ್ ಆಗುತ್ತೆ. ಯಾಕೆ ಎಜುಕೇಷನಲ್ ಸೈಕಾಲಜಿ ಟಫ್ ಆಗುತ್ತೆ? ನೀವು B.Ed first ಇಯರಲ್ಲಿ ಇರ್ಬೋದು ಇನ್ನು, ಅಥವಾ B.Ed ಅನ್ನು ಪಾಸ್ ಆದವರು ಇರ್ಬೋದು. ಅಲ್ಲಿನ ಕಾನ್ಸೆಪ್ಟ್ಗಳು ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟಂತಹ ಕಾನ್ಸೆಪ್ಟ್ಗಳಾಗಿರೋದ್ರಿಂದ ಅರ್ಥ ಮಾಡ್ಕೊಳ್ಳೋದಕ್ಕೂ ಸಮಯ ಬೇಕು ಮತ್ತು ಅದನ್ನು ಅನ್ವಯಿಸೋದಕ್ಕೂ ಕೂಡ ಸಮಯ ಬೇಕಾಗುತ್ತೆ. ಹಾಗಾಗಿ ನೀವು ಸ್ವಲ್ಪ ಇಲ್ಲಿ ಎಜುಕೇಷನಲ್ ಸೈಕಾಲಜಿ ಮೇಲೆ ಜಾಸ್ತಿ ಫೋಕಸ್ ಮಾಡಿದ್ರಿ ಅಂತಂದ್ರೆ ನಿಮಗೆ ಯಶಸ್ಸು ಸುಲಭ ಆಗ್ಬಲ್ದು ಅನ್ನೋದು ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯ. ಎವ್ರಿ ಡೇ ನೀವು ಮಿನಿಮಮ್ 2 ಅವರ್ಸ್ ಅನ್ನು ನೀವು TET ಕೊಟ್ರಿ ಅಂದರೆ ಇನ್ನು 90 ಡೇಸಲ್ಲಿ ಆರಾಮಾಗಿ ನೀವು ನಿಮ್ಮ TETನ ಬರೆದು ನಿಮ್ಮ ನಿರೀಕ್ಷೆಯಷ್ಟೇ ಅಂಕಗಳನ್ನು ಪಡೆಯೋದಕ್ಕೂ ಕೂಡ ನಿಮಗೆ ಸಾಧ್ಯತೆ ಇದೆ. ಸೊ ನೀವು ಮಾಡಬೇಕಾಗಿರೋದಿಷ್ಟೇ, ಬೇರೆ ಜೋರ ಜೊತೆ ಕಂಪೇರ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಸರಿಯಾಗಿ TET ಸಿಲೆಬಸನ್ನು ನೋಡಿ, ಒಂದು ಬ್ಲೂ ಪ್ರಿಂಟನ್ನು ಹಾಕೊಳ್ಳಿ, ಕ್ವಶನ್ ಪೇಪರ್ಸನ್ನು ಸಾಲ್ವ್ ಮಾಡಿ, ಜೊತೆಗೆ ನಿಮ್ಮದೇ ಶೈಲಿನಲ್ಲಿ ಓದಿ ನೋಟ್ಸನ್ನು ಮಾಡಿಕೊಂಡು ನೀವು ರಿವಿಷನ್ ಮಾಡಿಕೊಂಡು ಎಕ್ಸಾಮಿಗೆ ಹೋದ್ರಿ ಅಂದರೆ ಸಾಕು, that's enough. ನೀವು ಆರಾಮಾಗಿ ನಿಮ್ಮ ನಿರೀಕ್ಷೆಯಷ್ಟು ಅಂಕಗಳನ್ನು ಪಡ್ಕೊಳ್ತೀರಿ. ಆ್ಯಂಡ್ ವೆರಿ ಇಂಪಾರ್ಟೆಂಟ್ ಏನು ಅಂತಂದರೆ, ನಿಮ್ಮ TETಯ ತಯಾರಿಯನ್ನು ಸುಲಭ ಮಾಡಬೇಕು ಅಂತ ಹೇಳಿ ನಾವು ಇದೇ 20 ಅಂದರೆ ಮಾರ್ಚ್ 20ನೇ ತಾರೀಕಿನಿಂದ ಒಂದು ಹೊಸ ಇನಿಷಿಯೇಟಿವ್ ಅನ್ನು ಆರಂಭ ಮಾಡಿದ್ವಿ. ಏನು ಅಂತಂದರೆ, TETಯ ಎಲ್ಲ ಪೇಪರ್ 1 ಮತ್ತು ಪೇಪರ್ 2ನ ಎಲ್ಲ ನೋಟ್ಸ್ಗಳನ್ನು, ಎಲ್ಲ ಹಳೆಯ ಪ್ರಶ್ನೆ ಪತ್ರಿಕೆಗಳು 2014ರಿಂದ 2023ರ ತನಕದ ಎಲ್ಲ ಹಳೆಯ ಪ್ರಶ್ನೆ ಪತ್ರಿಕೆಗಳು with answer, model question papers, TETಗೆ ಸಂಬಂಧಪಟ್ಟಂತೆ ವೆಬಿನಾರ್ಗಳು, ಆಮೇಲೆ ಡೌಟ್ ಕ್ಲಾರಿಫಿಕೇಶನ್ಸು ಮತ್ತು TETಗೆ ಸಂಬಂಧಪಟ್ಟಂಥ ಫ್ರೀಕ್ವೆಂಟ್ ಅಪ್ಡೇಟ್ಸು, ಸೊ ಇವೆಲ್ಲವನ್ನ ನಿಮಗೆ ಕೊಡಬೇಕು, ನಿಮ್ಮ ತಯಾರಿಯನ್ನು ಸ್ವಲ್ಪ ಸುಲಭಗೊಳಿಸಬೇಕು. ಅದಕ್ಕೆ ನಾವು ಕೂಡ ನಿಮ್ಮ ಜೊತೆಗೆ ಇರಬೇಕು ಅನ್ನುವಂಥ ಉದ್ದೇಶದಿಂದ ವಾಟ್ಸಪ್ ಗ್ರೂಪ್ಗಳನ್ನು ಪ್ರತ್ಯೇಕವಾಗಿ ಆರ್ಟ್ಸ್ ಮತ್ತು ಸೈನ್ಸ್ನವರಿಗೆ ಆರಂಭಿಸಿದ್ದೀವಿ. ಅದಕ್ಕಾಗಿ 50 ರೂಪಾಯಿ ನಾವು ನಿಮಗೆ ಶುಲ್ಕವನ್ನು ಕೂಡ ಇಟ್ಟಿದ್ವಿ. ಸುಮಾರು 493 ಜನ ಈಗಾಗಲೇ ಆರ್ಟ್ಸ್ ಮತ್ತು ಕಾಮರ್ಸ್ ಮತ್ತು ಸೈನ್ಸ್ನ ಬೇರೆ ಬೇರೆ ಎರಡು ವಾಟ್ಸಪ್ ಗ್ರೂಪ್ಗಳಿಗೆ ಕೂಡ ಸೇರಿಕೊಂಡಿದ್ದಾರೆ. ನೀವು ಕೂಡ ಇಂಟ್ರೆಸ್ಟೆಡ್ ಇದ್ದೀರಿ ಅಂತಂದರೆ, ಸೊ ನಾವಿಲ್ಲಿ ನಿಮಗೆ ನೋಟ್ಸ್ಗಳನ್ನು ಪ್ರೊವೈಡ್ ಮಾಡ್ತೀವಿ, ಹಳೆಯ ಎಲ್ಲ ಕ್ವಶನ್ ಪೇಪರ್ಸನ್ನು ಪ್ರೊವೈಡ್ ಮಾಡ್ತೀವಿ, ಮಾಡೆಲ್ ಕ್ವಶನ್ ಪೇಪರ್ಸ್ ಪ್ರೊವೈಡ್ ಮಾಡ್ತೀವಿ, ವೆಬಿನಾರ್ಸ್ ಇರುತ್ತೆ, TETಗೆ ಸಂಬಂಧಪಟ್ಟಂಥ ಡೌಟ್ಸ್ ಕ್ಲಾರಿಫಿಕೇಶನ್ಸ್ ಇರುತ್ತೆ, ಸೊ ಇತ್ಯಾದಿ ನಿಮಗೆ ಫ್ರೀಕ್ವೆಂಟ್ ಅಪ್ಡೇಟ್ಸ್ ಇರುತ್ತೆ.
ಇವೆಲ್ಲವನ್ನು ಕೂಡ ನಾವು ನಿಮಗೆ ವಾಟ್ಸಪ್ನ ಮೂಲಕ ತಿಳಿಸ್ಕೊಡ್ತಾ ಇದ್ದೀವಿ. ಸೊ ಅದಕ್ಕಾಗಿ ನೀವೇನಾದರೂ ಸೇರ್ಕೊಳ್ಬೇಕು ಅಂತ ಅನ್ಕೊಳ್ತಾ ಇದ್ದೀರಿ ಅಂತಂದರೆ 7259782629 ಈ ಒಂದು ನಂಬರ್ಗೆ ನೀವು ವಾಟ್ಸಪ್ ಮೂಲಕ ಮಾತ್ರ ಸಂಪರ್ಕಿಸಬೇಕು. ಸಿಕ್ಕಾಪಟ್ಟೆ ಕಾಲ್ಸ್ ಬರ್ತಾ ಇರುತ್ತೆ, ಹಾಗಾಗಿ ರೆಸ್ಪಾನ್ಸ್ ಮಾಡೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ಹಾಗಾಗಿ ನೀವು ಕೇವಲ ವಾಟ್ಸಪ್ ಮೂಲಕ ಮಾತ್ರ ಸಂಪರ್ಕಿಸಿದ್ರೆ ಅಂದರೆ ಖಂಡಿತವಾಗಿಯೂ ನಾವು ಕೂಡ ನಿಮ್ಮನ್ನು ನಮ್ಮ ತಯಾರಿಯಲ್ಲಿ ಸೇರಿಸ್ಕೊಳ್ತೀವಿ, ಗ್ರೂಪಿಗೆ ಆ್ಯಡ್ ಮಾಡ್ತೀವಿ, ನೋಟ್ಸನ್ನು ಹಂಚ್ಕೊಳ್ತೀವಿ. ಸೊ ಡಿಸ್ಕಷನ್ಸ್ ಇರುತ್ತೆ, ವೆಬಿನಾರ್ಸ್ ಇರುತ್ತೆ, ನೀವು ಕೂಡ ಜಾಯ್ನ್ ಆಗಿ ನಿಮ್ಮ ತಯಾರಿಯನ್ನು ಈಸಿ ಮಾಡ್ಕೊಳ್ಳೋದಕ್ಕೆ ನಾವು ಕೂಡ ನಿಮ್ಮ ಜೊತೆಗಿರ್ತೀವಿ. ಆ್ಯಂಡ್ ವೆರಿ ಇಂಪಾರ್ಟೆಂಟ್, ಪ್ರತಿ ವಿಷಯಕ್ಕೆ ಒಂದೊಂದು ಬೆಸ್ಟ್ Reference ಪುಸ್ತಕಗಳನ್ನು ಹೇಳಿ ಅಂತ ನೀವು ಕೇಳೋದಾದರೆ ಖಂಡಿತವಾಗಿಯೂ ನಾನು ಹೇಳ್ತೇನೆ. ಜೊತೆಗೆ ನಾವು TETನ ಪಾಸ್ ಆಗೋದಕ್ಕೆ ಕೂಡ ಇದೇ ಪುಸ್ತಕಗಳನ್ನು ನಾವು ರೆಫರ್ ಮಾಡಿದ್ದೀವಿ. ಅದಕ್ಕಾಗಿಯೇ ಈ ಪುಸ್ತಕಗಳನ್ನು ನಿಮಗೆ ಹೆಚ್ಚು ಫೋಕಸ್ ಮಾಡಿ ಹೇಳ್ತಾ ಇದ್ದೀನಿ. ಕನ್ನಡ ಗ್ರಾಮರ್ಗೆ ನಾವು ಓದಿದಂಥ ಪುಸ್ತಕ IS Aralaguppi ಆಗಿತ್ತು, ಅಥವಾ ನೀವು ಕನ್ನಡ ಸಾಹಿತ್ಯ ಪರಿಷತ್ತಿನ ಯಾವುದಾದ್ರೂ ಒಂದು ಪ್ರಕಟಣೆಯ ಪುಸ್ತಕವನ್ನು ತಗೊಳ್ಬಹುದು. ನವಗನ್ನಡ ಸಾಹಿತ್ಯ ಅಂತಿದೆ, ಹೊಸಗನ್ನಡ ಸಾಹಿತ್ಯ ಅಂತಿದೆ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಅಂದರೆ ನೀವು ಯಾವುದೇ ಒಂದು ಪುಸ್ತಕವನ್ನು ತೆಗೆದುಕೊಳ್ಳುವಂತಹ ಸಂದರ್ಭದಲ್ಲಿ ಅದರ ಸೈಜನ್ನು ನೋಡೋದು ಬೇಡ, ಅದು ಎಷ್ಟು ವರ್ತ್ ಇದೆ ಅದಕ್ಕೆ ಸಂಬಂಧಪಟ್ಟಂತ ನೀವು ಆ ಪುಸ್ತಕದ ಪ್ರಶ್ನೆ ಪತ್ರಿಕೆ ಅಥವಾ ಆ ಪುಸ್ತಕದಲ್ಲಿರುವಂತಹ ಅಂಶಗಳು, ಕಾನ್ಸೆಪ್ಟ್ಗಳು, ವಿಷಯಗಳು ಎಷ್ಟು ವೇಟೇಜಿಂದ ತುಂಬಿದಾವೆ ಅನ್ನೋದನ್ನ ನೋಡ್ಕೊಂಡು ತಗೋಬೇಕಾಗತ್ತೆ. ಸೊ ಹಂಗಾಗಿ ನಾವು ಕನ್ನಡ ಗ್ರಾಮರ್ಗೆ IS ಅರಳುಗುಪ್ಪಿಯನ್ನು ರೆಫರ್ ಮಾಡಿದ್ವಿ. ಅಥವಾ ನೀವು ಡಾಕ್ಟರ್ KM Suresh ಅವರ ಕನ್ನಡ ಸಾಹಿತ್ಯ ಪುಸ್ತಕ ಇದೆ, ತುಂಬಾ ಜನ ಬರೆದಿದ್ದಾರೆ, ಡಿಪಾರ್ಟ್ಮೆಂಟ್ನವರು ಕೂಡ ನಿಮಗೆ ಸಾಕಷ್ಟು Reference ಪುಸ್ತಕಗಳನ್ನು ಕೊಟ್ಟಿದ್ದಾರೆ. ಸೊ ಆ Reference ಪುಸ್ತಕಗಳನ್ನು ಕೂಡ ನೀವು ಓದ್ಬೋದು, ಅಥವಾ ಕನ್ನಡ ಸಾಹಿತ್ಯ ಪರಿಷತ್ತು ಪ್ರಕಟಿಸುವ ಯಾವುದಾದ್ರೂ ಕನ್ನಡ ಗ್ರಾಮರ್ ಬುಕ್ ಓದ್ಬೋದು. ಇನ್ನು ಇಂಗ್ಲಿಷ್ ಗ್ರಾಮರ್ಗೆ ನೀವು ಬೇದ್ರೆ ಮಂಜುನಾಥ್ ಅವರ ಪುಸ್ತಕವನ್ನು ರೆಫರ್ ಮಾಡ್ಬೋದು, ಅಥವಾ ಹೈಸ್ಕೂಲ್ ಇಂಗ್ಲಿಷ್ ಗ್ರಾಮರ್ ಅನ್ನು ಕೂಡ ರೆಫರ್ ಮಾಡ್ಬೋದು. ರೆನ್ ಅಂಡ್ ಮಾರ್ಟಿನ್ ಅವ್ರದ್ದು ಕನ್ನಡದ ಟ್ರಾನ್ಸ್ಲೇಷನ್ ವರ್ಷನ್ ಕೂಡ ಇದೆ, ಅದನ್ನು ಕೂಡ ನೀವು ರೆಫರ್ ಮಾಡೋದಕ್ಕೆ ಅವಕಾಶ ಇದೆ. ಇನ್ನು ಎಜುಕೇಷನಲ್ ಸೈಕಾಲಜಿ ಅಥವಾ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಡಾಕ್ಟರ್ HV Vamadevappa ಉತ್ತಮವಾದಂಥ ಪುಸ್ತಕ, ಅಥವಾ KM Suresh ಅವರ ಸೈಕಾಲಜಿ ಪುಸ್ತಕ ಕೂಡ ಇದೆ, ಅದನ್ನು ಕೂಡ ರೆಫರ್ ಮಾಡ್ಬೋದು. ಅಥವಾ TP Manjunath ಅವರ ಪುಸ್ತಕ ಕೂಡ ಇದೆ. ಯಾವುದಾದ್ರೂ ಒಂದು ಪುಸ್ತಕವನ್ನ ಇಡಿಯಾಗಿ ಅಧ್ಯಯನ ಮಾಡಿ. ನಾನು ಆಗಲೇ ಅದನ್ನೇ ಹೇಳಿದ್ದೀನಿ ನಿಮಗೆ, ಬಿಡಿ ಬಿಡಿಯಾಗಿ ಅಧ್ಯಯನ ಮಾಡೋದಕ್ಕಿಂತ ಯಾವುದಾದ್ರೂ ಒಂದು ಪುಸ್ತಕವನ್ನ ನೀವು ಇಡೀ ಇಡಿಯಾಗಿ ಅಧ್ಯಯನ ಮಾಡೋದು ಬಹಳ ಸೂಕ್ತ. ಇನ್ನು ಪರಿಸರ ಅಧ್ಯಯನ ಅಥವಾ EVSಗೆ ಸಂಬಂಧಪಟ್ಟಂತೆ ನೀವು 5ರಿಂದ 10ನೇ ತರಗತಿಯ ಸರ್ಕಾರಿ ಪಠ್ಯಪುಸ್ತಕಗಳನ್ನು ಅಧ್ಯಯನ ಮಾಡಬೇಕಾಗುತ್ತೆ. ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟಂತ ಬೇರೆ ಬೇರೆ ಕಾನ್ಸೆಪ್ಟ್ಗಳು, ಬಯೋಡೈವರ್ಸಿಟಿ ಇರ್ಬೋದು, ಬೇರೆ ಬೇರೆ ಆದಂಥ ಒಂದಿಷ್ಟು ಕಾನ್ಸೆಪ್ಟ್ಗಳಿರ್ಬೋದು. ಇನ್ನು ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಕೂಡ 6ರಿಂದ 10ನೇ ತರಗತಿಯ ಸರ್ಕಾರಿ ಪಠ್ಯಪುಸ್ತಕಗಳನ್ನು ನೀವು ರೆಫರ್ ಮಾಡಬೇಕಾಗುತ್ತೆ. ಅಗೇನ್ ಗಣಿತಕ್ಕೆ ಸಂಬಂಧಪಟ್ಟಂತೆ ಕೂಡ ನೀವು 6ರಿಂದ 10ನೇ ತರಗತಿಯ ಗಣಿತ ಪುಸ್ತಕಗಳನ್ನು ಅಭ್ಯಾಸ ಸಹಿತ ಮಾಡಬೇಕಾಗುತ್ತೆ. ಜೊತೆಗೆ ಇದರ ಮೇಲೆ ನಿಮಗೆ ಪಡಾಗಜಿ ಸಂಬಂಧಪಟ್ಟಂಥ ಪ್ರಶ್ನೆಗಳು ಕೂಡ ಇರ್ತವೆ, ಅವುಗಳನ್ನು ನಾವು ನಿಮಗೆ ನೋಟ್ಸ್ ರೂಪದಲ್ಲಿ ಕೂಡ ಪ್ರೊವೈಡ್ ಮಾಡ್ತೀವಿ. ಸಮಾಜ ವಿಜ್ಞಾನಕ್ಕೂ ಕೂಡ ಸೇಮ್ 6ರಿಂದ 10ನೇ ತರಗತಿಯ ಸಮಾಜ ವಿಜ್ಞಾನ ಪುಸ್ತಕಗಳು ವಿತ್ ಪೆಡಾಗಜಿನ ನೀವು ನೋಡಬೇಕು. ಸೊ ಈ ಕನ್ನಡ ಗ್ರಾಮರ್ ಇರ್ಬೋದು, English grammar, psychology, EVS, science, maths, social studies ಇವೆಲ್ಲದಕ್ಕೂ ಕೂಡ ನಿಮಗೆ ನಾವು ನೋಟ್ಸ್ಗಳನ್ನು ಈಗಾಗಲೇ ಲಭ್ಯ ಇಟ್ಟಿದ್ದೀವಿ ಗೂಗಲ್ ಡ್ರೈವ್ನಲ್ಲಿ. ಆ್ಯಂಡ್ ನೀವು ವಾಟ್ಸಪ್ ಗ್ರೂಪ್ಗೆ ಸೇರ್ಕೊಂಡ್ರಿ ಅಂದರೆ ನಿಮಗೆ ಆ ನೋಟ್ಸ್ಗಳನ್ನು ಕೂಡ ಪ್ರೊವೈಡ್ ಮಾಡ್ತೀವಿ. ಪ್ರತ್ಯೇಕವಾದಂಥ ನೋಟ್ಸ್ಗಳಿದ್ದಾವೆ. EVS ಮತ್ತು ಸೈನ್ಸ್ಗೆ ನಮ್ಮ ಹತ್ರ 4 4 ನೋಟ್ಸ್ ಇದೆ. ನಿಮ್ಗೆ ಯಾವುದು ಸೂಕ್ತ ಅನ್ಸುತ್ತೆ ಆ ನೋಟ್ಸನ್ನು ನೀವು ಡೌನ್ಲೋಡ್ ಮಾಡ್ಕೊಂಡು ಓದ್ಬೋದು. ಸಮಾಜ ವಿಜ್ಞಾನಕ್ಕೆ ಸೋಷಿಯಲ್ ಸೈನ್ಸ್ ಬೇರೆ. ಅಂದರೆ ಸೋಷಿಯಲ್ ಸೈನ್ಸ್ನಲ್ಲಿ ಅಥವಾ ಸಮಾಜ ವಿಜ್ಞಾನದಲ್ಲಿ ಹಿಸ್ಟ್ರಿಗೆ, ಪೊಲಿಟಿಕಲ್ ಸೈನ್ಸ್ಗೆ, ಜಿಯೋಗ್ರಫಿಗೆ ಹಿಂಗೆ ಪ್ರತ್ಯೇಕವಾದಂತಹ ನೋಟ್ಸ್ಗಳು ಕೂಡ ಇದಾವೆ. ಹಾಗೆ ನಿಮಗೆ ಇಂಗ್ಲೀಷ್ ಗ್ರಾಮರ್ಗೂ ಕೂಡ ಒಂದು TETಗೆ ಸಂಬಂಧಪಟ್ಟಂತ ಸರ್ಕಾರಿ ಒಂದು ಗ್ರಾಮರ್ ಪುಸ್ತಕವನ್ನು ಕೂಡ ನಾವು ಅವೈಲೇಬಲ್ ಇಟ್ಟಿದ್ದೀವಿ. ಕನ್ನಡ ಗ್ರಾಮರಲ್ಲೂ ಕೂಡ ನಿಮಗೆ 4 ಆಯ್ಕೆಗಳಿದೆ, 4 ಪುಸ್ತಕಗಳ ಅಥವಾ 4 ನೋಟ್ಸ್ಗಳನ್ನು ನಿಮಗೆ ಪ್ರೊವೈಡ್ ಮಾಡ್ತಾ ಇದ್ದೀವಿ. ಸೊ ಈ ರೀತಿಯಾಗಿ ಬೇರೆ ಬೇರೆ ಆದಂಥ ಒಂದಿಷ್ಟು ಅವಕಾಶಗಳು, ಒಂದಿಷ್ಟು Reference ಪುಸ್ತಕಗಳನ್ನು ನಿಮಗೆ ಜೊತೆಗೆ ಹಂಚ್ಕೊಂಡಿದ್ದೀನಿ. ಸೊ TET ಅನ್ನೋದು ಏನು ಕಷ್ಟ ಅಲ್ಲ, ಆರಾಮಾಗಿ ನೀವು ಒಂದು ಕ್ವಶನ್ ಪೇಪರನ್ನು ಸಾಲ್ವ್ ಮಾಡಿ ನೋಡಿ, ನಿಮ್ಮ ಸ್ಟ್ರೆಂತ್ ನಿಮ್ಗೆ ಗೊತ್ತಾಗುತ್ತೆ. ಅಧ್ಯಯನ ಮಾಡಿದ ನಂತರ ನಾವು ನಿಮಗೆ ಮತ್ತೆ ಮಾಡೆಲ್ ಕ್ವಶನ್ ಪೇಪರ್ಸನ್ನು ಕೂಡ ಕೊಡ್ತಾ ಇದ್ವಿ. ಆ ಮಾಡೆಲ್ ಕ್ವಶನ್ ಪೇಪರ್ಸನ್ನು ನೋಡಿದ್ರಿ ಅಂತಂದ್ರೆ ನಿಮ್ಗೆ ಇನ್ನಷ್ಟು ನಿಮ್ಮ ತಯಾರಿ ಸುಲಭ ಆಗುತ್ತೆ ಅಂತ ಹೇಳ್ತಾ, ಸೊ ಯಾರೆಲ್ಲ 2024ರ ಕರ್ನಾಟಕ TETಗೆ ತಯಾರಿ ನಡೆಸ್ತಾ ಇದ್ದೀರಿ, ನಿಮಗೆ ಸಂಬಂಧಪಟ್ಟಂತೆ ಇನ್ನೂ ಫ್ರೀಕ್ವೆಂಟ್ ಅಪ್ಡೇಟ್ಸ್ ಬರ್ತವೆ. ಸೊ ಅದನ್ನು ಪಠ್ಯಕ್ರಮ ಮತ್ತೊಂದ್ಸಲ ವಿಶ್ಲೇಷಣೆ ಮಾಡೋಣ, ಗವರ್ಮೆಂಟ್ Reference ಪುಸ್ತಕಗಳನ್ನು ನೋಡೋಣ, ಹಳೆಯ TET ಸಾಧಕರು ಏನು ಹೇಳ್ತಾರೆ ಅಂತ ಕೇಳೋಣ. ಖಂಡಿತವಾಗಿಯೂ ಸೊ ಇಷ್ಟು ನೀವು ಅಧ್ಯಯನವನ್ನು ಮಾಡಿದ್ರಿ ಅಂತಂದ್ರೆ ಇದು ನನ್ನ ಅನುಭವದ ಜೊತೆಗೆ ನಾನು TET pass ಆಗೋದಕ್ಕೆ ರೆಫರ್ ಮಾಡಿದಂಥ ಪುಸ್ತಕಗಳ ಮಾಹಿತಿಯನ್ನು ಕೂಡ ನಿಮ್ಗೆ ಕೊಟ್ಟಿದ್ದೀನಿ. ಸೊ ವಿಡಿಯೋ ಉಪಯೋಗಕಾರಿಯಾಗಿದೆ ಅಂತ ಭಾವಿಸ್ಕೊಂಡು ವಿಡಿಯೋನ ಎಂಡ್ ಅಪ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ತಯಾರಿ ನಡೆಸ್ತಾ ಇದ್ದೀರಿ ನಿಮ್ಮೆಲ್ಲರಿಗೂ ಕೂಡ wish you all the best. Thank you so much. Have a good time. Bye.